Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಮ್ಮ ಅಮ್ಮನ ಮನೆ ದೇವರು ನಂಜುಂಡೇಶ್ವರ, ನನ್ನ ಫ್ಯಾಮಿಲಿ ಸಮೇತ ನಾವು ನಂಜನಗೂಡಿಗೆ ಬಂದಿದ್ದೀವಿ. ತುಂಬಾ ಖುಷಿ ಆಗ್ತೈತೆ. ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ನನ್ನ ಒಂದು ಫೇವ್ರೇಟ್ ದೇವರು ಇದು ನಂಜುಂಡೇಶ್ವರ. ನಾನು ಪ್ರತಿ ವರ್ಷವೂ ನಾನು ಇಲ್ಲಿ ದೇವರಿಗೆ ಪಂಚಮುಡಿ ಕೊಡೋವಂಥ ಒಂದು ಅಭ್ಯಾಸನ ನಾನು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟ್ ಬಂದ್ವಿ, ಬಂದು ಫಸ್ಟ್ ನದಿ ಹತ್ರ ಹೋಗಿ ಪಂಚಮುಡಿ ಕೊಟ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದ್ವಿ. ನೀರಂತೂ ಸಿಕ್ಕಾಪಟ್ಟೆ ತುಂಬಿದೆ ಫ್ರೆಂಡ್ಸ್. ನಂಜನಗೂಡಂತೂ ನೋಡೋಕ್ಕೆ ಒಂಥರ ಚೆಂದ ಇದೆ ಹೊಳೆ. ಮತ್ತು ಹಾಗೆ ಅಲ್ಲಿ ತುಂಬ ಜನ ಅಲ್ಲಲ್ಲೇ ಬಟ್ಟೆಗಳೆಲ್ಲ ಎಸ್ದು ಹೋಗ್ತಾಯಿದ್ರು. ನಾವು ಒಂದು ಸೈಡಿಗೆ ಇದು ಮಾಡ್ತೀವಿ. ವರ್ಷಮ್ಮ ವೀಡಿಯೋಗಳನ್ನ ಮಾಡ್ತಾಯಿದ್ಲು. ಮತ್ತು ಅಲ್ಲಿ ಕೆಳಗೆ ಅಮ್ಮ ಮುಳುಗಬೇಕು, ಅದಕ್ಕೂ ಬಿಡ್ತಿದ್ದಿಲ್ಲ, ಯಾಕಂದರೆ ಫುಲ್ ಜಾರುತ್ತೆ ಅಂತ. ಮತ್ತು ಸ್ನಾನ ಮುಗಿಸ್ಕೊಂಡು ಅಲ್ಲಿಂದ ಫ್ರೆಶ್ ಅಪ್ ಆಗಿ ಅಮ್ಮ, ನಾನು, ಅತ್ತೆ ಮತ್ತು ಹಾಗೆ ತಮ್ಮ, ಮಗಳು ಎಲ್ಲ ಒಂದು ಫ್ಯಾಮಿಲಿ ಟ್ರಿಪ್ಪು ಇವತ್ತು ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಖುಷಿ ಆಯಿತು. ಅವ್ರ ಜೊತೆ ಎಲ್ಲ ಒಂದೊಂದು ಫೋಟೋ ತೊಗೊಂಡು ಅಲ್ಲಿಂದ ನಾವು ದೇವಸ್ಥಾನದೊಳಗೆ ಹೋದ್ವಿ. ಅಲ್ಲಿ ದೇವಸ್ಥಾನದೊಳಗಂತೂ ನಿಮಗೆ ಗೊತ್ತಲ್ಲ, ವೀಡಿಯೋಗಳನ್ನ ಮಾಡೋಕ್ಕೆ ಬಿಡೋದಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ನಾಳೆ ಮಂಗಳವಾರ ಹುಣ್ಣಿಮೆ, ಇನ್ನೂ ರಶ್ ಇರುತ್ತೆ. ಸದ್ಯ ನಾವು ಸೋಮವಾರನೇ ಬಂದು ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಿ ಆಯಿತು ಫ್ರೆಂಡ್ಸು. ಅಲ್ಲಿ ವೀಡಿಯೋ ಮಾಡೋಕ್ಕಂತೂ ಆಗ್ತಾನೆ ಇತ್ತಿಲ್ಲ, ಆದರೂ ಸ್ವಲ್ಪ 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 ಹೆಂಗೋ ವೀಡಿಯೋ ಮಾಡಿಕೊಂಡೆ. ನನಗೊಂದು ಸ್ವಲ್ಪ ಖುಷಿ ಅನ್ನಿಸ್ತು. ಮತ್ತು ಹಾಗೆ ನನಗೆ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ ಫ್ರೆಂಡ್ಸ್. ನನ್ನ ಒಂದು ಚಿಕ್ಕ ವಯಸ್ಸಿಂದನೂ ಆರಾಧ್ಯ ದೈವ ಅಂತಲೇ ಹೇಳ್ಬೋದು.
ಪ್ರಣಮಾಮಿ ಸದಾಶಿವಲಿಂಗಂ ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮೋದ್ಭವಕಾರಣಲಿಂಗಂ
ಫ್ರೆಂಡ್ಸ್, ಹಾಗೆ ಅಲ್ಲಿ ಸ್ವಲ್ಪ ಜನ ದೇವ್ರದ್ದು ಶ್ಲೋಕ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಒಂಚೂರು ವೀಡಿಯೋ ಮಾಡಿಕೊಂಡು ಅಲ್ಲಿಂದ ದೇವ್ರದ್ದು ಒಳಗೆ ಹೋದೆ, ದರ್ಶನ ಮಾಡ್ಕೊಂಡ್ವಿ. ಇವತ್ತು ಲಿಂಗ ರೂಪದಲ್ಲಿ ಇರುವಂಥ ಅಭಿಷೇಕ ಮಾಡ್ತಾಯಿದ್ರು ನಂಜುಂಡೇಶ್ವರನಿಗೆ. ಅಭಿಷೇಕನೂ ಕಣ್ ತುಂಬ ತುಂಬಿಸ್ಕೊಂಡು ಮತ್ತು ಅಲ್ಲಿಂದ ನಾವು ಪಕ್ಕಕ್ಕೆ ಬಂದ್ವಿ. ಅಲ್ಲಿಂದ ತುಂಬ ರಶ್ ಇತ್ತು ಫ್ರೆಂಡ್ಸ್. ಹಂಗೂ ಇಲ್ಲಿ ಫೋಟೋಸು ಶೂಟ್ ಮಾಡೋಂಗಿಲ್ಲ, ಆದರೂ ಹೇಗೋ ಜನರ ಮಧ್ಯದಲ್ಲಿ ಒಂಚೂರು ಫೋಟೋ ವೀಡಿಯೋ ಮಾಡಿಕೊಂಡೆ, ಕಣ್ಣು ತಪ್ಪಿಸಿ ಒಂಚೂರು ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಹೊರಟ್ವಿ ನಾವು. ತುಂಬಾ ಇವತ್ತು ತುಂಬ ಚೆನ್ನಾಗಿ ಎಲ್ಲ ದರ್ಶನ ಚೆನ್ನಾಗಾಯಿತು. ಒಂಥರ ಎಲ್ಲರಿಗೂ ಖುಷಿ ಆಯಿತು. ನನಗಂತೂ ಮನಸ್ಸಲ್ಲಿ ಏನೋ ಒಂಥರ ತಳಮಳ ಅನ್ನಿಸ್ತಾ ಇತ್ತು. ಅಲ್ಲಿಗೆ ಹೋಗಿ ಬಂದಮೇಲೆ ಇನ್ನಷ್ಟು ಖುಷಿ ಆಯಿತು. ಮತ್ತು ಯಾವುದೋ ಒಂದು ಫೋಟೋಸು ವೀಡಿಯೋಗಳ್ನ ಅಲ್ಲಿ ಮಾಡೋಕ್ಕಾಗಲ್ಲ ಅನ್ನೋದು ಕಾರಣದಿಂದ ಏನೇನೋ ಒಂದೊಂದು ಚೂರು ಚೂರು ವೀಡಿಯೋಗಳನ್ನ ಕ್ಯಾಪ್ ಮಾಡಿಕೊಂಡೆ. ಹಾಗೆ ಬಂದು ಇಲ್ಲಿ ಶಾರದಾ ದೇವಿದು ಅಲ್ಲಿ ಮೂಲ ದೇವ್ರುಗಳ್ದು ವೀಡಿಯೋಗಳನ್ನ ಮಾಡಬಾರ್ದಂತೆ. ಮತ್ತು ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಈಚೆ ಮುಗಿಸ್ಕೊಂಡು ಇಲ್ಲಿ ನಂದಿ ಹತ್ರ ಅಮ್ಮ ಕೈ ಮುಗಿದ್ಕೊಂಡು ದರ್ಶನ ಇದು ಮಾಡ್ಕೋತಾಯಿದ್ರು. ಅಲ್ಲಿಂದ ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋಗ್ಕೊಂಡು, ಯಾಕಂದರೆ ಪ್ರಸಾದ ಇಲ್ಲ, ಮಧ್ಯಾಹ್ನ ಮೇಲೆ ಪ್ರಸಾದ ಇರೋ ಕಾರಣ ಹೋಟೆಲ್ಗೆ ಹೋದ್ವಿ. ಹೋಟೆಲಲ್ಲೂ ಊಟ ಮಾಡ್ಕೊಂಡು ಇಲ್ಲಿ ಮಾತ್ರ ದೇವಸ್ಥಾನ ಸಿಕ್ಕಾಪಟ್ಟೆ ನಮಗೆ ಈ ಸಲ ಖುಷಿ ಆಯಿತು. ತುಂಬ ಚೆನ್ನಾಗಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಮನಸ್ಸಿಗೆ ತುಂಬಾ ಒಂದು. ಮತ್ತು ಹಾಗೆ ನಾನೇನೇ ಒಂದು ಅಂದ್ಕೊಂಡು ಇಲ್ಲಿಗೆ ಬಂದು ಹೋದರೆ ಖಂಡಿತ ನನಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನನಗೆ ಏನೇ ಮನಸ್ಸಲ್ಲಿ ಒಂದು, ಯಾಕಂದರೆ ನಾನು ಹುಟ್ಟಿರೋದು ಈ ನಂಜುಂಡೇಶ್ವರನ ವರದಿಂದನೇ. ಹಾಗೆ ನಾನಿವತ್ತು ಜೀವಂತವಾಗಿರೋದನ್ನು ಈ ನಂಜುಂಡೇಶ್ವರನ, ಯಾಕಂದರೆ ನನಗೆ ಆಕ್ಸಿಡೆಂಟಾಗಿ ನಾನು ಬದುಕುಳಿತೀನಿ ಅನ್ನೋದೇ ಗ್ಯಾರಂಟಿ ಇತ್ತಿಲ್ಲ. ಹಾಗೆ ನನ್ನ ಉಳಿಸ್ಕೊಟ್ಟಂಥ ದೇವರು ಇದು ನನ್ನ ನಂಜುಂಡೇಶ್ವರ. ಹಾಗೆ ನನ್ನ ಕಷ್ಟ ದಿನಗಳಲ್ಲಿ ನಾನು ಇಲ್ಲಿಗೆ ಹೋದರೆ, ಇಲ್ಲಿಗೆ ಹೋಗಿ ಕೈ ಮುಗಿದು ನಂಜುಂಡೇಶ್ವರನಿಗೆ ಆ ಸನ್ನಿಧಾನಕ್ಕೆ ಕಾಲಿಟ್ಟ ತಕ್ಷಣ ನನಗೆ ಒಳ್ಳೆ ದಿನಗಳು ಸ್ಟಾರ್ಟ್ ಆಯಿತು ಅಂತಲೇ ಅನಿಸ್ಬೋದು. ಹಾಗಾಗಿ ನಾನು ವರ್ಷಕ್ಕೆ ಒಂದು 3-4 ಸಲ ಆದ್ರೂ ಖಂಡಿತ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇರ್ತೀನಿ. ನನ್ನ ಮನಸ್ಸಿಗೆ ಹೋಗಬೇಕು ಅಂದಾಗ ನಾನು ಹೊರಟ್ಬಿಡ್ತೀನಿ ಫ್ರೆಂಡ್ಸ್, ಯಾರನ್ನೂ ಕಾಯಲ್ಲ. ಹಾಗೆ ಇಲ್ಲಿ ಹೊಳೆ ಹತ್ರ ಸ್ವಲ್ಪ ಶೂಟ್ ಮಾಡಿಕೊಂಡು ಹಾಗೆ ಎಲ್ಲರೂ ಹೋಟೆಲ್ಗೆ ಹೋದ್ವಿ. ಹೋಟ್ಲಿಗೆ ಕರ್ಕೊಂಡು ಹೋದೆ, ಯಾಕಂದರೆ ಅಲ್ಲಿ ಟಿಫನು ಮಧ್ಯಾಹ್ನ ಮೇಲೆ ಊಟ ಅಂತೆ ದೇವಸ್ಥಾನದಲ್ಲಿ, ಮಧ್ಯಾಹ್ನ ಸಂಜೆ. ಹಾಗಾಗಿ ಅಮ್ಮ ತಮ್ಮ ಎಲ್ಲ ನಾವು ಈ ಕಡೆ ಕೂತ್ಕೊಂಡು ಆ ಕಡೆ ಅವರೆಲ್ಲ ಫೋಟೋ ತೆಗೆದು ಎಲ್ಲರದು ಒಂದೊಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಫ್ಯಾಮಿಲಿ ಜೊತೆ ಒಂದು ಫೋಟೋ, ಇವತ್ತು ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಹೋಗಿ ಬಂದೆ. ತುಂಬಾ ಎಂಜಾಯ್ ಆಯಿತು, ತುಂಬಾ ಖುಷಿ ಆಯಿತು. Thank you so much ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ. Thank you, bye friends.